ಗೌರಿಬಿದನೂರು ತಾಲೂಕಿನ ಅಲಿಪುರದಲ್ಲಿ ನೂತನವಾಗಿ ಎಂಎಚ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಮಾಜಿ ಸಚಿವ ಶಿವಶಂಕರ್ ರೆಡ್ಡಿ ಆಗಮಿಸಿ ಆಸ್ಪತ್ರೆಯ ಉದ್ಘಾಟನೆ ನಡೆಸಿದರು. ಈ ವೇಳೆ ವೈದ್ಯರಾದ ಸೈಯದ್ ಅಬ್ಬಾಸ್ ಮಾತನಾಡಿ, ನಾನು 2013ರಲ್ಲಿ ಚಿಕ್ಕ ಅಂಗಡಿಯಲ್ಲಿ ಆಸ್ಪತ್ರೆ ತೆರೆದು ಜನರ ಸೇವೆ ಮಾಡುತ್ತಿದ್ದೆ. ನನ್ನ ಛಲ ಮತ್ತು ದೃಢವಾದ ನಂಬಿಕೆಯಿಂದ ಈ ಭಾಗದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಇದೀಗ ಬೆಳೆದು ಇದೇ ನನ್ನ ಗ್ರಾಮದಲ್ಲಿ ನನ್ನ ತಾತ ಮತ್ತು ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಗ್ರಾಮದಲ್ಲಿ ಎಂಎಚ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತೆರೆದಿದ್ದೇನೆ. 24 ಗಂಟೆಗಳು ಆಸ್ಪತ್ರೆಯ ಸೌಲಭ್ಯ ಸಿಗುವುದಾಗಿ ತಿಳಿಸಿದರು. ಇದೇ ವೇಳೆ ಮುಖಂಡರಾದ ಎಚ್ಎನ್ ಪ್ರಕಾಶ್ ರೆಡ್ಡಿ, ಗಿರೀಶ್ ರೆಡ್ಡಿ, ಮಿರ್ಯಾದ್ಗರ್ ಅಲಿ, ಸೈಯದ್ ಅಲಿ ಬಾರ್ಕ್, ಮೌಲಾನಾ ಯೂಸುಫ್ ಅಬೇದಿ, ಅಲಿ ಅಬ್ಬಾಸ್, ಗುಲಾ ಅಬ್ದುಲ್ ಕಾಸಿಂ, ಜಾಹಿದ್ ಅಬ್ಬಾಸ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು. ವರದಿ ಹರೀಶ್, R news Kannada.
ಇದು ಅಲಿಪುರ ದೊಡ್ಡ ಗ್ರಾಮ. ಅಗತ್ಯವಾಗಿ ಇನ್ನೊಂದು ಆಸ್ಪತ್ರೆಯ ಅವಶ್ಯಕತೆ ಇತ್ತು ಅಂತ ನಾನು ತಿಳ್ಕೊಳ್ತೀನಿ. ಯಾಕೆಂದರೆ ಸುತ್ತಮುತ್ತಲೂ ಕೂಡ ಅನೇಕ ಹಳ್ಳಿಗಳಿಗೆ ಅನುಕೂಲ ಆಗುತ್ತೆ ಮತ್ತು ಅಲಿಪುರದಲ್ಲಿ ಕೂಡ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು ಮತ್ತು ಹೆಚ್ಚು ಬಹುಶಃ ಡೆಲಿವರೀಸು ಆಗುವಂಥ ಈ ಪ್ರದೇಶದಲ್ಲಿ ಇದು ಭಾಳ ಅನುಕೂಲ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿರೋದ್ರಿಂದ. ಮತ್ತು ಮಕ್ಕಳ ಕಾಯಿಲೆಗಳಿಗೆ ಮತ್ತು ಗೈನಕ್ ಸಮಸ್ಯೆಗಳಿಗೆ ಮತ್ತು ಗೈನಕಾಲಜಿಸ್ಟ್ ಇರ್ತಕ್ಕಂಥದ್ದು ಕೂಡ ಇದೊಂದು ಅಡ್ವಾಂಟೇಜು. ಹಾಗಾಗಿ ಅಬ್ಬಾಸ್ ಮೊದಲು 2013ರಲ್ಲಿ ಸಣ್ಣ ಕ್ಲಿನಿಕ್ ಸ್ಟಾರ್ಟ್ ಮಾಡಿ ಈಗ ಅದು ಚೆನ್ನಾಗಿ ಆಸ್ಪತ್ರೆ ಚೆನ್ನಾಗಿ ನಡೀತಾ ಇದೆ.
ಅವಾಗ ನಮ್ಮ ತಾತೆಯವರ ಆಶೀರ್ವಾದದಿಂದ ನಮ್ಮ ತಂದೆಯವರು, ನಮ್ಮ ಚಿಕ್ಕಪ್ಪರೆಲ್ಲ ಸೇರಿ ಒಂದು ತೀರ್ಮಾನ ಮಾಡಿದ್ರು, ಆಯಿತು ನೀವು ಮುಂದೆ ಹೋಗಿ, ನಮ್ಮ ಕಡೆಯಿಂದ ಏನು ಸಹಕಾರ ಬೇಕು ನಾವು ಸಹಕಾರ ಮಾಡ್ತೀವಿ ಅಂತ. ಅದಕ್ಕೆ ನಾವು ಹಾಸ್ಪಿಟಲ್ ಮಾಡಿದ್ದೀವಿ. ನಾನು ಭಾಷಣದಲ್ಲಿ ಹೇಳಿದ್ದೆ, ಗೌರಿಬಿದನೂರು ತಾಲೂಕಿನಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಗೌರ್ಮೆಂಟ್ ಹಾಸ್ಪಿಟಲ್ ಬಿಟ್ಟರೆ ಎಲ್ಲನ ತಾಯಿ ಮತ್ತು ಮಕ್ಕಳ ಡಾಕ್ಟರ್ ಎಲ್ಲ ಇದ್ದಾರೆ ಅಂದರೆ ಅದು MH multi speciality hospital ಧೈರ್ಯವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಮುಂದೆ ಬರುವ ದಿನಗಳಲ್ಲಿನೂ ಜನ ಎಷ್ಟು ಹೆಂಗೆ ಅದು ಯುಟಿಲೈಸ್ ಮಾಡ್ಕೊತಾರೆ, ಆ ಥರ ನಾವು ಮುಂದೆ ಅವ್ರಿಗೆ ಇನ್ನೂ ಒಳ್ಳೆ ಫೆಸಿಲಿಟೀಸ್ ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಯಾವ್ಯಾವ್ದು?